ಚಿಕ್ಕಬಳ್ಳಾಪುರ ಕಾರಾಗೃಹದಲ್ಲಿ 76ನೇ ಗಣರಾಜ್ಯೋತ್ಸವದ ಅಂಗವಾಗಿ ಉತ್ತಮ ಸೇವೆ ಸಲ್ಲಿಸುತ್ತಿರುವ ಜೈಲು ಸಿಬ್ಬಂದಿ ವರ್ಗದವರಿಗೆ ಹಾಗೂ ಉತ್ತಮ ನಡವಳಿಕೆಯುಳ್ಳ ಜೈಲು ಬಂದಿಗಳಿಗೆ ಪುಲಕೇಶಿ ಸಂಘದ ರಾಜ್ಯಾಧ್ಯಕ್ಷರಾದ ಜಿ ಚಂದ್ರಶೇಖರ್ ಹಾಗೂ ಕರ್ನಾಟಕ ರಾಜ್ಯ ರೈತ ಪರ ಹೋರಾಟಗಾರರ ಸಂಘದ ಹೆಬ್ರಿ ಮುನಿಯಪ್ಪ ಇವರುಗಳ ನೇತೃತ್ವದಲ್ಲಿ ಅಭಿನಂದನಾ ಪ್ರಮಾಣ ಪತ್ರದೊಂದಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಹಾಗೂ ಎಲ್ಲರಿಗೂ ಸಿಹಿ ನೀಡಿ ಮತ್ತು ಮಹಾತ್ಮರ ಬಗ್ಗೆ ಪ್ರವಚನಗಳನ್ನು ನೀಡಿ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾರಾಗೃಹ ಅಧೀಕ್ಷಕರಾದಂತಹ ಸುನಿಲ್ ಡಿ, ಪುಲಕೇಶಿ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ಸುಂದರೇಶ್, ಸಾಹಿತಿಗಳು ಹಾಗೂ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಚಲಪತಿ ಗೌಡರು, ಅಂಗರೇಕನಹಳ್ಳಿ ಮುಖಂಡರಾದಂತಹ ಮುನಿಕೃಷ್ಣಪ್ಪನವರು ಮತ್ತು ರಾಮೋಜಿರವರು ಹಾಗೂ ಜೈಲು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪರವಾಗಿಲ್ಲ, ಬಂದಿದ್ದಾರೆ. ಬಂದ್ಬಿಟ್ಟು ನಮ್ಮ ಸ್ಟಾಫ್ನವ್ರಿಗೂ ಆಯಿತು, ತಮಗೂ ಆಯಿತು, ಸಿಹಿ ಹಂಚಿ ಈ ಗಣರಾಜ್ಯೋತ್ಸವದ ಒಂದು ರಾಷ್ಟ್ರೀಯ ಹಬ್ಬವನ್ನು ಒಳ್ಳೆ ರೀತಿಯಲ್ಲಿ ಆಚರಿಸೋಣ ಅಂತ ಹೇಳ್ಬಿಟ್ಟು ನಾವು ಏನು ಮಾಡಿದ್ದೀವಿ, ಅದನ್ನು ಆಚರಣೆ ಮಾಡ್ತಾ ಇದ್ದೀವಿ. ತಾವು ಎಲ್ಲ ಖುಷಿಯಾಗಿದ್ದು, ಇವತ್ತು ಮಧ್ಯಾಹ್ನ ಸ್ಪೆಷಲ್ ಇವೆಂಟ್ ಇದೆ. ಸರ್ಕಾರ ವತಿಯಿಂದ ಇವರಿಗೆ ಸಿಹಿ ಸಿಹಿ ಇದೆ. ತಾವು ಸಿಹಿ ಸಿಹಿ ತಂದಿದ್ದೀರ, ಎಲ್ಲರೂ ಸಿಹಿ ತಿನ್ಕೊಂಡು ಮುಂದಿನ ವರ್ಷ ಹೊರಗಡೆ ಎಲ್ಲರೂ ಹೊರಗಡೆ ಹೋಗಲಿ.